ಆತ್ಮೀಯ ವೀಕ್ಷಕರೇ, sullia ಬಹುಭಾಷೆ ಮತ್ತು ಬಹು ಸಂಸ್ಕೃತಿಯ ಸಂಗಮ ಭೂಮಿ. ವಿಶೇಷವಾಗಿ ಇಲ್ಲಿ ಬೇರೆ ಬೇರೆ ಸಂಸ್ಕೃತಿ ಜನಾಂಗದವರು ತಮ್ಮದೇ ಆದ ಆಚಾರ ವಿಚಾರಗಳನ್ನು, ಧಾರ್ಮಿಕ ಸಂಗತಿಗಳನ್ನು ಈ ಸಮಾಜಕ್ಕೆ ಬಿತ್ತರಿಸ್ತಾ ಇದ್ದಾರೆ. ಆ ಮೂಲಕ sullia ಒಂದು ಮಾದರಿ ತಾಲೂಕಾಗಿದೆ. ನಮ್ಗೆ ಗೊತ್ತಿದೆ, ಇಲ್ಲಿ ಅನೇಕ ವರ್ಷಗಳಿಂದ ಈ ಶ್ರಮಿಕರಾಗಿ, ಶ್ರಮಿಕ ಬಾಂಧವರಾಗಿ ಕೆಲಸವನ್ನು ಮಾಡ್ತಾ ಇರುವಂತಹ ತಮಿಳು ಬಾಂಧವರು ಯಾರಿದ್ದಾರೆ, ಅವರು ನೆಲೆಸಿರುವ ಭಾಗಗಳಲ್ಲಿ, ಅವರ ಕಾಲೋನಿಗಳಲ್ಲಿ ಮುತ್ತು ಮಾರಿಯಮ್ಮ ದೇವಸ್ಥಾನ ಇದೆ. ಇದು ಅವರ ಧಾರ್ಮಿಕ ಒಂದು ಪರಂಪರೆಯ ಭಾಗ ಆಗಿದೆ, ಧಾರ್ಮಿಕ ಕ್ರಿಯೆಯ ಒಂದು ಭಾಗ ಆಗಿದೆ. ಇಂತಹ ಒಂದು ಕೇಂದ್ರ ಅದು ಕೂಟೇಲು ಕಾಲೋನಿಯಲ್ಲೂ ಕೂಡ ಇದೆ, ದೇವಸ್ಥಾನ ಇದೆ. ಅಲ್ಲಿ ಪ್ರತಿ ವರ್ಷ ಜಾತ್ರಾ ಮಹೋತ್ಸವ ಕೂಡ ನಡೀತದೆ. ಅಂಥ ಜಾತ್ರಾ ಮಹೋತ್ಸವದ ಭಾಗವಾಗಿ ನಡೀತಾ ಇರುವಂಥ ಪರವ ಕಾವಡಿ ಎನ್ನುವಂಥ ವಿನೂತನ ಧಾರ್ಮಿಕ ಆಚರಣೆ ಬಹಳ ಸುಂದರವಾಗಿ, ನೋಡಲು ಬಹಳ ಚಂದವಾಗಿ ಇರುವಂಥದ್ದು. ಇದು ಧಾರ್ಮಿಕವಾದ ಒಂದು ಮೈ ನವಿರೇಳಿಸುವಂಥ ಒಂದು ಆಚರಣೆ ಕೂಡ. ಇವತ್ತು ನಾವು ಇರುವಂಥದ್ದು ಈ ದುಗ್ಗಲಡ್ಕದಿಂದ ಆರಂಭಗೊಂಡಿರುವಂಥ ಪರವ ಕಾವಡಿ ಮೆರವಣಿಗೆ ಬಳಿ. ಯಾವ ರೀತಿ ಈ ಆಚರಣೆ ನಡೀತದೆ ಎನ್ನುವುದರ ಮಾಹಿತಿಯನ್ನು ಪಡೆಯೋಣ ಬನ್ನಿ. ದೇವರ ಮೇಲಿನ ಭಕ್ತಿಯು ವಿವಿಧ ರೂಪಗಳಲ್ಲಿ ವ್ಯಕ್ತವಾಗುತ್ತದೆ. ಅಂತಹ ಒಂದು ರೂಪವೆಂದರೆ ಕಾವಡಿಯಾಟಂ. ಇದನ್ನು ಮುರುಗನ್ನ ಭಕ್ತರು ಅಭ್ಯಾಸ ಮಾಡುತ್ತಾರೆ. sullia ತಾಲೂಕಿನ ವಿವಿಧ ಕಡೆಗಳಲ್ಲಿ ನೆಲೆಸಿರುವ ತಮಿಳು ಬಾಂಧವರು ಅಲ್ಲೆಲ್ಲ ಮುತ್ತುಮಾರಿಯಮ್ಮ ದೇವಸ್ಥಾನದಲ್ಲಿ ಆರಾಧನೆ ನಡೆಸುತ್ತಾರೆ. ಇಲ್ಲಿ ವರ್ಷಂಪ್ರತಿ ಜಾತ್ರೆಯೂ ನಡೆಯುತ್ತದೆ. ಈ ಪೈಕಿ ಕೆಲವು ಕಡೆಗಳಲ್ಲಿ ಪರವಕಾವಡಿ ಎನ್ನುವ ದೇಹದಂಡನೆಯ ಧಾರ್ಮಿಕ ಆಚರಣೆ ನಡೆಯುತ್ತದೆ. ಕಾವಡಿಯನ್ನು ಹೊತ್ತೊಯ್ಯುವ ಧಾರ್ಮಿಕ ನೈವೇದ್ಯವನ್ನು ಭಕ್ತರಿಗೆ ಸಹಿಷ್ಣುತೆಯ ಪರೀಕ್ಷೆ ಎಂದು ಪರಿಗಣಿಸಲಾಗುತ್ತದೆ. ಭಕ್ತರು ಕಾವಡಿ ಆಚರಣೆಗೆ ಮುನ್ನ ನಲವತ್ತೆಂಟು ದಿನಗಳ ಕಾಲ ಸಕಲ ಸುಖಭೋಗಗಳಿಂದ ದೂರವಿರುತ್ತಾರೆ. ಕಾವಡಿಯಲ್ಲಿ ಹಲವಾರು ವಿಧಗಳಿವೆ. ಪರವಕಾವಡಿ, ವೇಲ್ಕಾವಡಿ, ಅಗ್ನಿಕಾವಡಿ, ಪಾಲ್ಕಾವಡಿ ಹೀಗೆ. ಕೆಲವು ಜನರು, ವಿಶೇಷವಾಗಿ ಪುರುಷರು ಮತ್ತು ಹುಡುಗರು, ತಮ್ಮ ಚರ್ಮ, ನಾಲಿಗೆ ಅಥವಾ ಕೆನ್ನೆಗಳನ್ನು ವೇಲ್ ಸ್ಕಿಯರ್ಗಳಿಂದ ಚುಚ್ಚಿದಾಗ ಭಕ್ತಿಯು ಅದರ ತಿರುಳನ್ನು ತಲುಪುತ್ತದೆ. ದುಗ್ಗಲಡ್ಕ ಸಮೀಪದ ಕೋಟೆಯಲ್ಲಿರುವ ಮುತ್ತುಮಾರಿಯಮ್ಮ ದೇವಸ್ಥಾನದ ಜಾತ್ರೆಯ ಸಂದರ್ಭದಲ್ಲೂ ಪರವಕಾವಡಿ ನಡೆಯುತ್ತದೆ. ಮೂರು ದಿನಗಳ ಪರ್ಯಂತ ನಡೆಯುವ ಜಾತ್ರೆಯ ಕೊನೆಯ ದಿನ ದುಗ್ಗಲಡ್ಕದಿಂದ ಪರವಕಾವಡಿ ಮೆರವಣಿಗೆ ನಡೆಯುತ್ತದೆ. ದುಗಲಾಯ ದೇವಸ್ಥಾನದಲ್ಲಿ ಪ್ರಾರ್ಥನೆ ಸಲ್ಲಿಸಿದ ಬಳಿಕ ಹರಿಕೆ ಹೊತ್ತವರು ಕಾವಡಿ ಸೇವೆಗೆ ಸಿದ್ಧರಾಗುತ್ತಾರೆ. ಹತ್ತಕ್ಕಿಂತಲೂ ಅಧಿಕ ಭಕ್ತರು ಕೆನ್ನೆಗೆ ತ್ರಿಶೂಲ ಚುಚ್ಚುವ ಕಾವಡಿ ಸೇವೆಯಲ್ಲಿ ಭಾಗಿಯಾದರೆ ಮೂರು ಮಂದಿ ಭಕ್ತರು ಬೆನ್ನಿಗೆ ಚುಚ್ಚುವ ವೇಲ್ಕಾವಡಿ ಸೇವೆ ನಡೆಸಿದರು. ಕಳೆದ ಎಂಟು ವರ್ಷಗಳಿಂದ ಇಲ್ಲಿ ಪರವಕಾವಡಿ ನಡೆಯುತ್ತಿದ್ದು, ಕೋಟೆಯಲ್ಲಿನ ವಿನಾಯಕ ಮೂರ್ತಿಯವರು ಇದನ್ನು ನೆರವೇರಿಸುತ್ತಾರೆ. ಬೆನ್ನಿಗೆ ಚುಚ್ಚಿ ಹಗ್ಗದ ಮೂಲಕ ಅವರನ್ನು ಪಿಕಪ್ಗೆ ಅಡ್ಡವಾಗಿ ಕಟ್ಟಿದ ಮರಕ್ಕೆ ನೇತಾಡಿಸಲಾಗುತ್ತದೆ. ಸುಮಾರು ಎರಡು ಮೂರು ಗಂಟೆ ನಡೆಯುವ ಮೆರವಣಿಗೆಯಲ್ಲಿ ಈ ಪರವಕಾವಡಿ ಸೇವೆ ಇರುತ್ತದೆ. ಈ ಬಾರಿ ಇಲ್ಲಿಗೆ ಪುಟ್ಟದಾದ ಹೊಸ ರಥ ಕೂಡ ನಿರ್ಮಾಣವಾಗಿದ್ದು, ಅದನ್ನು ಕೂಡ ಬೆನ್ನಿಗೆ ಚುಚ್ಚಿ ಹಗ್ಗದ ಮೂಲಕ ಎಳೆಯಲಾಗುತ್ತದೆ.
ಒಟ್ಟಿನಲ್ಲಿ ದೇಹದಂಡನೆಯ ಅಪೂರ್ವ ಧಾರ್ಮಿಕ ಆಚರಣೆ ನೋಡಲೆಂದೇ ನೂರಾರು ಮಂದಿ ಸೇರುತ್ತಾರೆ. ದೈವಸ್ಥಾನದ ಗೌರವಾಧ್ಯಕ್ಷರಾಗಿರುವ ರಾಮಚಂದ್ರನ್ ಅವರಿದ್ದಾರೆ. ಅತಿ ವಿನೂತನವಾಗಿರುವಂತಹ ಒಂದು ಆಚರಣೆ ಏನು ಈ ಒಂದು ಪರವ ಕಾವಡಿಯ ವಿಶೇಷತೆ ಏನು?
ಈ ಪರವ ಕಾವಡಿಯ ವಿಶೇಷ ಅಂದರೆ ಇದು ಮುರುಘ ಸುಬ್ರಹ್ಮಣ್ಯ ಸ್ವಾಮಿಗೆ ನಾವು ಹರಕೆ ಒಪ್ಪಿಸುವಲ್ಲಿ ಮಹತ್ವವಾದಂಥ ಒಂದು ಹರಕೆ ಇದು. ಇದು ಪರವ ಕಾವಡಿ ಅಂತ ಹೇಳಿದರೆ ನಮ್ಮ ವ್ರತ ಮತ್ತು ದೈವ ನಂಬಿಕೆ ಮತ್ತು ನಾವು ಶ್ರೀ ಸುಬ್ರಹ್ಮಣ್ಯ ದೇವರ ಮೇಲೆ ಇಟ್ಟಿರತಕ್ಕಂಥ ನಂಬಿಕೆಗೆ ಪೂರಕವಾದಂಥ ಒಂದು ಹರಕೆ ಇದು, ಹರಕೆ ಸಮರ್ಪಣೆ.
ಇದನ್ನು ಯಾರು ನೆರವೇರಿಸ್ತಾರೆ, ಇದರ ಕ್ರಮ ಹೇಗಿದೆ?
ಇದನ್ನು ನಾವು ಬಹುಶಃ ನಾವು ಒಂದು ಹದಿನೈದು ದಿವಸಗಳ ಕಾಲದ ವ್ರತವನ್ನು ಆಚರಿಸಿ ನಾವು ಇದನ್ನು ನಲವತ್ತೆಂಟು ನಲವತ್ತೆರಡು ದಿವಸಗಳು ನಾವು ಬೆಳಿಗ್ಗೆ ಉಪಹಾರ ಸೇವಿಸದೆ ಮಧ್ಯಾಹ್ನ ಸುಬ್ರಹ್ಮಣ್ಯ ದೇವರಿಗೆ ಪೂಜೆ ಪುರಸ್ಕಾರವನ್ನು ಮಾಡಿ ಮಧ್ಯಾಹ್ನದ ಒಂದು ಊಟ ಒಂದು ಹೊತ್ತು ಊಟವನ್ನು ತಗೊಂಡು ಆ ರೀತಿ ನಾವು ಈ ವ್ರತವನ್ನು ಆಚರಿಸಿ ನಾವು ಈ ಹರಕೆಯನ್ನು ಒಪ್ಪಿಸ್ತಾ ಇದ್ದೀವಿ. ಇದು ನಾವು ಅಂತ ಹೇಳಿದರೆ ಒಂದು ಮೂರು ಉಕ್ಸು ಕೊಕ್ಕೆ, ಅಥವಾ ಚರ್ಮಕ್ಕೆ ನಾಲ್ಕು ಕೊಕ್ಕೆ ಅಥವಾ ಮೂರು ಕೊಕ್ಕೆಗಳು, ಎರಡು ಕೊಕ್ಕೆಗಳು, ಆರು ಕೊಕ್ಕೆಗಳು, ಆ ರೀತಿಯಲ್ಲಿ ನಾವು ಅದರಲ್ಲಿ ನೇತಾಡಿಕೊಂಡು ಹೋಗಿ ಆ ಸುಬ್ರಹ್ಮಣ್ಯ ದೇವರಿಗೆ ಆ ದೈವಿಕ ಶಕ್ತಿ ಅಂದರೆ ನಿಜ ನಮ್ಮ ನಂಬಲೇಬೇಕಾದಂಥದ್ದು ಅಷ್ಟು ದೈವಶಕ್ತಿಯಲ್ಲಿ.
ಅದೊಂದು ದೈವಿಕ ಶಕ್ತಿ ಅಲ್ವಾ?
ಯಾಕೆಂದರೆ ಒಂದು ಎರಡು ಉಕ್ಸಲ್ಲಿ ನೇತಾಡೋದು ಅಂಥದ್ದು ಅಷ್ಟು ಸುಲಭ ಅಲ್ಲ, ಆದರೂ ಅದನ್ನು ನೆರವೇರಿಸಿಕೊಂಡು ಬರ್ತಾ ಇದ್ದೇವೆ ನಾವು. ಕಳೆದ ಏಳು ವರ್ಷ, ಇದು ಎಂಟನೇ ವರ್ಷದ ನಾವು ಪರವ ಕಾವಡಿ ಉತ್ಸವವನ್ನು ಮಾಡ್ತಾ ಇದ್ದೇವೆ.
ಬಹುಶಃ ಅದರ ಹೊರ ಹೊರತಾಗಿ ಇತರ ಹತ್ತು ಹನ್ನೆರಡು ಜನ ಕೂಡ ಇರ್ತಾರಲ್ಲ, ಅವರ ಅವರು ಯಾವ ರೀತಿ
ಅದು ಈಗ ನಾವು ಶ್ರೀ ಸುಬ್ರಹ್ಮಣ್ಯ ದೇವರಲ್ಲಿ ನಾವು ಒಂದು ಹರಕೆಯನ್ನು ನಂಬಿರ್ತೇವೆ. ಅವರಲ್ಲಿ ಒಂದು ನಮಗೆ ಈ ಥರದ ಕಷ್ಟ ಕಲ್ಪನೆಯನ್ನು ತೀರಿಸಿಕೊಡಬೇಕು ಅಂತೇಳಿ ಕೇಳಿಕೊಂಡಿರ್ತೇವೆ. ಆ ಸಂದರ್ಭದಲ್ಲಿ ಅದನ್ನು ನೆರವೇರಿಸಿಕೊಟ್ಟ ಸಮಯಕ್ಕೆ ಬರುವ ವರ್ಷಕ್ಕೆ ಅವರಿಗೆ ಇಷ್ಟು ಇಂಚಿನ ಇಷ್ಟು ಮೀಟರಿನ ವೇಲ್ ಅಂತ ಹೇಳ್ತೇವೆ ನಾವು, ತ್ರಿಶೂಲ ಅಂತ ಹೇಳ್ತೇವೆ, ಅದನ್ನು ನಾವು ಹರಕೆಯ ಮುಖಾಂತರ ನೆರವೇರಿಸಿಕೊಡ್ತೇವೆ ಅದನ್ನು.
ಸಂದರ್ಭದಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ತಮಿಳು ಸಮುದಾಯದ ಮಹಿಳೆಯರು ಕೂಡ ಸೇರಿದ್ದಾರೆ. ಬಹುಶಃ ತಾವು ಕೂಡ ಅನೇಕ ವರ್ಷಗಳಿಂದ ಈ ಒಂದು ಆಚರಣೆಯನ್ನು ನೋಡ್ತಾ ಇದ್ದೀರಿ. ಏನಿದ್ರೆ ವಿಶೇಷತೆ? ತಮ್ಮ ಹೆಸರು?
ಭಾನುಮತಿ.
ಹಾ, ಹೇಳಿ.
ವಿಶೇಷತೆ ನಾವು ವೃತ್ತ ಮಾಡಿ ನಲವತ್ತೆರಡು ದಿವಸ ಎಲ್ಲ ಎಂಟನೇ ವರ್ಷದ ಜಾತ್ರೋತ್ಸವ ಇದು. ನಾ ನಮ್ಮ ಹರಕೆ ಹಾಕ್ಕೊಳ್ತೇವೆ, ಅದನ್ನು ನೆರವೇರಿಸಿಕೊಟ್ಟ ಮೇಲೆ ಈ ಥರ ಮಾಡ್ತೇವೆ.
ಒಂದು ತಮಿಳು ಬಾಂಧವರ ಒಂದು ವಿನೂತನವಾದ ಆಚರಣೆ, ಅದು ಅನೂಚನವಾಗಿ ನಡ್ಕೊಂಡು ಬಂದಿರುವಂಥದ್ದು. ಹಿರಿಯರು ಯಾವ ರೀತಿ ಇದನ್ನು ಆಚರಿಸಿಕೊಂಡು ಬರ್ತಾರೆ, ಮುಂದಿನ ತಲೆಮಾರಿಗೂ ಕೂಡ ಅದನ್ನು ದಾಟಿಸುವ ಒಂದು ಪ್ರಯತ್ನವನ್ನು ಮಾಡ್ತಾರೆ. ನಮ್ಮೊಂದಿಗೆ ಶಿಕ್ಷಕರಾಗಿರುವಂಥ, ಇದೇ ಸಮುದಾಯದವರಾಗಿರುವಂಥ ಯೋಗನಾಥ್ ಅವರಿದ್ದಾರೆ. ಗಮನಿಸ್ತಾ ಇದ್ದೆ, ಬಹುಶಃ ಹಿರಿಯ ತಲೆಮಾರಿಯಿಂದ ಇವತ್ತು ಯುವ ತಲೆಮಾರು, ಮುಂದಿನ ತಲೆಮಾರಿಗೂ ಕೂಡ ಇಂಥ ವಿನೂತನ ಆಚರಣೆ ಒಂದು ಹಸ್ತಾಂತರಗೊಳ್ತಾ ಇದೆ. ಏನು ಇದರ ವಿಶೇಷ? ಏನು
ಇದರ ವಿಶೇಷ ಏನಂತಂದರೆ, ವಾರ್ಷಿಕವಾಗಿ ನಾವು ಜಾತ್ರೋತ್ಸವ ಮಾಡೋದು ಸಹಜ, ಎಲ್ಲ ಕಾಲೋನಿಯಲ್ಲಿ ಮಾಡ್ತಾ ಇದ್ದಾರೆ. ಆದರೆ ಈ ಕಾಲೋನಿಯಲ್ಲಿ ಸ್ವಲ್ಪ ವಿಶೇಷವಾಗಿ ಮಾಡ್ತಾ ಇದ್ದಾರೆ. ಇಲ್ಲಿ ಜನಸಂಖ್ಯೆ ಕೂಡ ಜಾಸ್ತಿ ಇದೆ. ಮತ್ತು ಇದು ಹೆಚ್ಚಾಗಿ ಮಹಿಷಮರ್ದಿನಿ ದೇವರನ್ನು ನಾವು ಮುತ್ತುಮಾರಿಯಮ್ಮ ಅಂತ ಕರಿತೇವೆ. ಆದರೆ ಇದರಲ್ಲಿ ಇದನ್ನು ದಂಡ ಸೇವೆ ಅಂತ ಕರೀತಾರೆ. ಇದರಲ್ಲಿ ನೋಡಿ, ಇದು ಪರವ ಕಾವಡಿ ಅಂತ ಹೇಳ್ತಾರೆ, ಮೈಲ್ ಕಾವಡಿ ಅಂತ ಹೇಳ್ತಾರೆ. ತನ್ನ ದೇಹವನ್ನು ದಂಡಿಸಿಕೊಂಡು ದೇವರಿಗೆ ಒಂದು ಪ್ರಾರ್ಥನೆಯನ್ನು ಮಾಡುವಂಥದ್ದು. ಅದಕ್ಕೆ ಸುಮಾರು ದಿವಸಗಳ ಕಾಲ ಅವರು ವೃತ ಎಲ್ಲ ಆಚರಣೆ ಎಲ್ಲ ಮಾಡಿರ್ತಾರೆ. ಅದರ ನಂತರ ಇದನ್ನು ಆಚರಣೆ ಹಿಂದಿನ ಕಾಲದಲ್ಲಿ ಜಾಸ್ತಿ ಇತ್ತು, ಈಗೀಗ ಅದು ಕಡಿಮೆ ಆಗ್ತಾ ಇದೆ. ಆದರೆ ಈ ಈ ಏರಿಯಾದಲ್ಲಿ ಮಾತ್ರ ಇದು ನಡೀತಾ ಇರೋದು. ನಮಗೆ ಸಹ ಎಲ್ಲ ನೋಡ್ಲಿಕ್ಕೆ ಬರ್ತಾ ಇದ್ದಾರೆ. ಈ ಕಾಲೋನಿ ಹಾಗೆ ಬಂದಿದ್ದೇವೆ ಇಲ್ಲಿ.
ನೋಡಿದ್ರಲ್ಲ ವೀಕ್ಷಕರೇ, ತಮಿಳು ಬಾಂಧವರ ಧಾರ್ಮಿಕ ಒಂದು ಆಚರಣೆ, ಅದರ ಅಂಗವಾಗಿ ನಡೀತಾ ಇರುವಂಥ ಪರವ ಕಾವಡಿಯ ವಿಶೇಷ ದೃಶ್ಯಗಳನ್ನು ರಿಪೋರ್ಟರ್ ರಮೇಶ್ ನೀರಬಿದ್ರೆ ಜೊತೆ ದುರ್ಗಾಕುಮಾರ್ ನಾಯರ್ಕೆರೆ, Suddi News Sullia.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಞೂ,
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ ಜಿ ಎಲ್ ಆಚಾರ್ಯ ಜುವೆಲ್ಲರ್ಸ್.